ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂತಹ ಸಿಎಂ ಟೊಮೆಟೊ ಮಂಡಿಯಲ್ಲಿದ್ದೀವಿ. ಪ್ರತಿದಿನ ಕೂಡ ನಾವು ಆಕ್ಷನ್ ಆದ್ಮೇಲೆ ನಿಮಗೆ ಬೆಲೆ ತೋರಿಸ್ತಾ ಇದೀವಿ. ಹಾಗೆ ಕೂಡ ಇವತ್ತು ಯಾಡಿ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ತಿಳಿಯೋಣ.
ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ನೂರ ಅರವತ್ತು, ಅರವತ್ತೈದು, ನೂರ ಅರವತ್ತೈದು, ನೂರ ಅರವತ್ತೈದು ರೂಪಾಯಿ,
ಮಲ್ಬರಿ ಮಲ್ಬರಿ. ಆ ಆಜಾವೆ ಆಜಾವೆ.
ತೊಂಬತ್ತೈದು ರೂಪಾಯಿ, ಒನ್ ನೈಂಟಿ ಫೈವ್ ರುಪೀಸ್, ನೂಟ ತೊಂಬತ್ತೈದು, ಆರು ಸರಿಯಾಗಿ ಇನ್ನೂರು ರೂಪಾಯಿ ಸಿಸಿ.
ಹಾ, ಏನ? ಆಜಾವೆ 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 ಮನೀಷಾ.
ನೂರ ಎಂಬತ್ತೈದು, ನೂರ ತೊಂಬತ್, ನೂರ ತೊಂಬತ್ತೈದು ಸರಿಯಾಗಿ ಇನ್ನೂರು, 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 ಇನ್ನೂರ ಐದು, ಇನ್ನೂರ ಐದು ರೂಪಾಯಿ.
ಒಲೆ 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 ಒಲೆ
ಎಫ್ ಆರ್ ಎಫ್ ಆರ್ ಇನ್ಕೋ ದಸ್ ಬೋಲಿಯೋ.
ಮಣ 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 ಮಣ.
ತೊಂಬತ್ತೈದು, ತೊಂಬತ್ತೊಂಬತ್ತೈದು, ಇನ್ನೂರು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ ಹಟ್ಟಿಸಿ.
ಒಲೆ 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 ಶೋಭಾ. ಹಾ, ಒಂದೇ ಕಲರ್.
ಎಪ್ಪತ್ತು, ಎಂಬತ್ತು, ಎಂಬತ್ತೈದು, ತೊಂಬತ್ತೊಂಬತ್ತೈದು, ಇನ್ನೂರು, ಇನ್ನೂರ ಐದು, ಇನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು ರೂಪಾಯಿ.
ಒಲೆ ಒಲೆ ಶೋಭಾ. ಮಲ್ಬರಿ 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 ಮಲ್ಬರಿ. ಹಾ, ಇದು.
ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಇನ್ನೂರ ಮೂವತ್ತೈದು, ನಲವತ್ತು, ಇನ್ನೂರ ನಲವತ್ತು ರೂಪಾಯಿ,
ಒಲೆ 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 ಬಾಯ್.
ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು ರೂಪಾಯಿ ಎಚ್ ಆರ್.
ಒಲೆ ಲೇಸಂದೆ. ಜಯ ಜಯ ಒಲೆ. ಹಾ, ಲೇಶಿಜಪ್ಪ ಲೇಶಿಜಪ್ಪ ಜಯ.
ಇನ್ನೂರ ಐವತ್ತು, ಇನ್ನೂಟ యాభై రూపాయలు, ಇನ್ನೂಟ యాభై రూపాయలు ಏಕೆ.
ಒಲೆ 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 ಒಲೆ. ಅಣ್ಣ, ದಾರ್ ಬಲ್ಲೆ ದಾರ್ ಬಲ್ಲೆ.
ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂಟ ಡెಬ್ಬೈ ರೂಪಾಯಿ, ಇನ್ನೂರ ಎಪ್ಪತ್ತು ರೂಪಾಯಿ ಮೈನ್.
ಅಣ್ಣ, ಈ ಕಲರ್ ಬಲ್ಲೆ ಒಲೆ ಬಾಯ್. ಹಾ, ಈ ಕಲರ್ ಬಲ್ಲೆ, ಈ ಕಲರ್ ಬಲ್ಲೆ ಒಲೆ ಬಾಯ್. ಒಲೆ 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 ಚೋಪ.
ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು ರೂಪಾಯಿ, ಇನ್ನೂರ ಎಂಬತ್ತೈದು, ಇನ್ನೂರ ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಇನ್ನೂರ ತೊಂಬತ್ತರ ಸರಿಯಾಗಿ ಮುನ್ನೂರು ರೂಪಾಯಿ ಎಸ್ ವಿ ಟಿ.
ಒಲೆ ಒಲೆ ಒಲೆ. ಲೇಶಿಜಪ್ಪ ತಿಂಡಿ. ಮುಣ್ಣಮಲ್ಲ ಒಲೆ. ಅಜಾಬ ಬಾವು ಲೇಸಿಂದ್ಯಾ ದ್ವಾರ.
ಎಂಬತ್, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್, ತೊಂಬತ್ತೈದು ಸರಿಯಾಗಿ ಮುನ್ನೂರು, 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 ಮುನ್ನೂರು ರೂಪಾಯಿ.
ಒಲೆ ಒಲೆ. ಅಣ್ಣ, ಜಾಸ್ತಿ ದಿನ ಪಡ್ಕೊಂಡ್ರೆ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.